ಕಾಡು ಕಲ್ಲಿನ ಕೋಟೆಯಲ್ಲಿ ಕೆತ್ತಿದ ನಮ್ಮ ಪ್ರೇಮ ಬರಹ ಭೋರ್ಗರೆವ ಮಳೆಯ ಮೆಲ್ಲನೆಯ ಹನಿಗೆ ಅಳಿಸಿ ಹೋಗಿದೆ. ನೀನು ಚಿವುಟಿ ನನ್ನೆಡೆಗೆ ಎಸೆದ ಆ ಚಿಗುರೆಲೆಯು ಹಾರಿ ಹರಿದು ಹುಳುಗೊಬ್ಬರವಾಗಿ ಮಣ್ಣಲಿ ಹುದುಗಿದೆ. ನಿನ್ನ ಕಾಲಿಗೆ ಗೆಜ್ಜೆಯ ತೊಡಿಸುವ ಸಮಯದಿ ಒಂದು ಸಣ್ಣ ಸನ್ನೆಯ ಮುತ್ತು ಜಾರಿತ್ತು. ಹೀಗೆ ಸುಮ್ಮನೆ ಆ ನೆನಪಲ್ಲೇ ನಡೆವಾಗ ಕಾಲಿಗೆ ಚುಚ್ಚಿ ಅಪಹಾಸ್ಯ ಮಾಡಿತ್ತು. ಹಾಳು ಕೋಟೆಯ ಮೇಲೆ ಚುಂಬನದ ಪಾಲು ಹಂಚಿರುವುದ ಅಲ್ಲಿಯೇ ಸುಳಿದಾಡಿದ ತಂಗಾಳಿ ನೋಡಿತ್ತು. ಉರಿವ ನನ್ನ ಹೃದಯ ಎಷ್ಟು ಬಿಸಿಯೆಂದು ಸಮಾಧಾನದ ತಂಪನೆರೆದಿತ್ತು. ಸಮಾಧಾನದ ತಂಪನೆರೆದಿತ್ತು.